ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಜನಪ್ರಿಯ ಧಾರಾವಾಹಿ ಭಾಗ್ಯಲಕ್ಷ್ಮಿ ಈ ಧಾರಾವಾಹಿಯಲ್ಲಿ ಭಾಗ್ಯ ಮತ್ತು ತಾಂಡವ್ ಮುದ್ದಿನ ಮಗಳು ತನ್ವಿ ಸೀರಿಯಲ್ನಲ್ಲಿ ಓದೋದಕ್ಕೆ ಸ್ವಲ್ಪ ಕಷ್ಟಪಡ್ತಾ ಇದ್ಲು ಆದರೆ ರಿಯಲ್ ಲೈಫಲ್ಲಿ ಯಾಕೆ ತುಂಬಾ ಬುದ್ಧಿವಂತೆ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಈಗಷ್ಟೇ ಅಮ್ಮನ ಜೊತೆ ಹತ್ತನೇ ತರಗತಿ ಓದಿ ಮುಗಿಸಿರುವ ತನ್ವಿ ಸೀರಿಯಲ್ನಲ್ಲಿ ಇದೀಗ ಪ್ರಥಮ ಯು ಸಿ ವಿದ್ಯಾರ್ಥಿನಿ ಆದರೆ ರಿಯಲ್ ಆಗಿ ತನ್ವಿ ಅಂದರೆ ಅಮೃತ ಗೌಡ ದ್ವಿತೀಯ ಪಿ ಯು ಸಿ ಓದುತ್ತಿದ್ದಾರೆ ಇದೀಗ ದ್ವಿತೀಯ ಪಿ ಯು ಸಿ ರಿಸಲ್ಟ್ ಬಂದಿದ್ದು ಪಿ ಯು ಸಿಯಲ್ಲಿ ವಾಣಿಜ್ಯ ವಿದ್ಯಾರ್ಥಿನಿಯಾಗಿರುವ ಅಮೃತ ಗೌಡ ಆರುನೂರಕ್ಕೆ ಐನೂರ ನಲವತ್ತ್ಮೂರು ಅಂಕ ಗಳಿಸಿ ಡಿಸ್ಟಿಂಕ್ಷನ್ನಲ್ಲಿ ಪಾಸ್ ಆಗಿದ್ದಾರೆ ತಮ್ಮ ಮಾರ್ಕ್ಸ್ ಲಿಸ್ಟನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ ಅಮೃತ ವರ್ಷಿಣಿ ಅಂತ ಅವರ ಪೂರ್ತಿ ಹೆಸರಾಗಿದ್ದು ಕನ್ನಡದಲ್ಲಿ ತೊಂಬತ್ತೇಳು ಇಂಗ್ಲಿಷ್ನಲ್ಲಿ ಎಂಬತ್ತೊಂದು ಮಾರ್ಕ್ಸ್ಗಳನ್ನು ಪಡೆದಿದ್ದಾಳೆ ಅಲ್ಲದೆ ಎಕನಾಮಿಕ್ಸ್ ತೊಂಬತ್ತ್ಮೂರು ಬಿಸ್ನೆಸ್ ಸ್ಟಡೀಸ್ನಲ್ಲಿ ಎಂಬತ್ತ್ಮೂರು ಅಕೌಂಟೆನ್ಸಿಯಲ್ಲಿ ತೊಂಬತ್ನಾಲ್ಕು ಸ್ಟ್ಯಾಟಿಸ್ಟಿಕ್ಸ್ನಲ್ಲಿ ತೊಂಬತ್ತೈದು ಅಂಕಗಳನ್ನು ಪಡೆದಿದ್ದಾರೆ ಆ ಮೂಲಕ ಒಟ್ಟು ಐನೂರ ನಲ್ವತ್ಮೂರು ಅಂಕಗಳನ್ನು ಪಡೆದು ತೊಂಬತ್ತೊಂದು ಶೇಕಡ ಪಡೆದು ಡಿಸ್ಟಿಂಕ್ಷನ್ನಲ್ಲಿ ದ್ವಿತೀಯ ಪಿ ಯು ಸಿ ಪಾಸ್ ಆಗಿದ್ದಾರೆ ಶೂಟಿಂಗ್ ಬ್ಯುಸಿ ಶೆಡ್ಯೂಲ್ ಮಧ್ಯೆ ಚೆನ್ನಾಗಿ ಓದಿ ಡಿಸ್ಟಿಂಕ್ಷನ್ ಪಡೆದಿರುವ ತನ್ವಿ ಅಲಿಯಾಸ್ ಸಮೃತಾ ಗೌಡರನ್ನು ವೀಕ್ಷಕರು ಮೆಚ್ಚಿಕೊಂಡಿದ್ದು ಶುಭಾಶಯ ತಿಳಿಸಿದ್ದಾರೆ ಧಾರಾವಾಹಿ ವಿಷಯಕ್ಕೆ ಬಂದರೆ ಇತ್ತೀಚೆಗಷ್ಟೇ ತನ್ವಿ ಅಪ್ಪ ಅಮ್ಮ ಹೇಳಿದ ಮಾತನ್ನು ತಿರಸ್ಕರಿಸಿ ಫ್ರೆಂಡ್ಸ್ ಜೊತೆ ರೆಸಾರ್ಟ್ಗೆ ತೆರಳಿ ಅಲ್ಲಿ ಪೊಲೀಸರ ಕೈಗೆ ಸಿಕ್ಕಿಬಿದ್ದು ಭಾಗ್ಯ ಪೊಲೀಸರ ಬಳಿ ಮಾತನಾಡಿ ಕರೆದುಕೊಂಡು ಬಂದಿದ್ದಳು ಇನ್ನಾದರೂ ತನ್ವಿ ತನ್ನ ತಪ್ಪನ್ನು ತಿದ್ದಿ ಶ್ರೇಷ್ಠ ಕುತಂತ್ರಕ್ಕೆ ಬಲಿಯಾಗದೆ ಅಮ್ಮನ ಕಷ್ಟಕ್ಕೆ ಮರುಗುತಾಳ ಅನ್ನೋದನ್ನು ಕಾದು ನೋಡಬೇಕು ನೀವು ಕೂಡ ಇವರಿಗೆ ವಿಶ್ ಮಾಡಿ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೆ ವಿಡಿಯೋವನ್ನು ಶೇರ್ ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ